ಸಾರ್ವಜನಿಕರಿಗೆ ನೀವು ಒಳಿತು ಮಾಡೋ ಉದ್ದೇಶದಲ್ಲಿದ್ದೀರಾ. ದಿವಾಳಿ ಅನ್ನೋ ಪದನ ದಯಮಾಡಿ ಬಳಸಬೇಡಿ. ಕನ್ನಡ ಪದ ಬಳಕೆ ಸರಿಯಾಗಿರಲಿ. ದಿವಾಳಿ ಅಂತಂದ್ರೆ ಕನ್ನಡದಲ್ಲಿ ನಿರ್ಗತಿಕ, ಬಿಕಾರಿ ಎಂಬ ಅರ್ಥ ಬರ್ತದೆ. ಇದು ಏನು ಅಂದ್ರೆ ನೀವು ಶುಭಾಶಯ ಕೋರೋದು ಕನ್ನಡಿಗರಿಗೆ ಏನು ಅಂದ್ರೆ ನಿರ್ಗತಿಕರಾಗಿ ಇಲ್ಲಾಂದ್ರೆ ಬಿಕಾರಿ ಆಗಿ ಅನ್ನೋ ಪದ ಸೂಚಿಸ್ತದೆ. ದಿವಾಳಿ ಅನ್ನಬೇಡಿ, ದಿವಾಳಿ ಅನ್ನಬೇಡಿ.
ದೀಪಾವಳಿ ಅನ್ನಿ, ದೀಪಾವಳಿ ಅನ್ನಿ. ಸರಿಯಾಗಿರಲಿ, ಸರಿಯಾಗಿರಲಿ, ಸರಿಯಾಗಿರಲಿ.
ಕನ್ನಡದ ಪದ ಬಳಕೆ, ಕನ್ನಡದ ಪದ ಬಳಕೆ.
ಸರಿಯಾಗಿರಲಿ, ಸರಿಯಾಗಿರಲಿ.
ಕಂಪನಿಗಳಿಗೆ ಹೋಗಿ ಮುಂದಿನ ದಿನಗಳಲ್ಲಿ ಕನ್ನಡದಲ್ಲೂ ದಿವಾಳಿ ಅನ್ನಬೇಡಿ, ದಿವಾಳಿ ಅನ್ನಬೇಡಿ. ದೀಪಾವಳಿ ಎಂದಿಗೂ ದಿವಾಳಿ, ದೀಪಾವಳಿ ಎಂದಿಗೂ ದಿವಾಳಿ. ನಾಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಒಬ್ಬರು ಗ್ರಾಹಕರಿಗಾಗಿರ್ಬೋದು ಹಾಗೂ ಅಂಗಡಿಯ ಮಾಲೀಕರಿಗಾಗಿರ್ಬೋದು, ದಿವಾಳಿ ಅನ್ನೋ ಪದನ ಎಲ್ಲೂ ಸಹ ನೀವು ಬರಿಬೇಡಿ. ದೀಪಾವಳಿ ಅನ್ನೋ ಪದನ ಸರಿಯಾಗಿ ಬರೆದು ಗ್ರಾಹಕರಿಗೆ ಶುಭಾಶಯನ ಕೋರೋ ಮೂಲಕ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿ. ಅದ್ರ ಜೊತೆಗೆ ನಾವು ಗುಲಾಬಿಯನ್ನು ನೀಡುವ ಮೂಲಕ ಒಂದು ದೀಪಾವಳಿಯ ಪದ ಬಳಕೆಯನ್ನ ಮಾಡಿ ಅಂತ ಹೇಳಿ ಒಂದು ಜಾಗೃತಿ ಕಾರ್ಯಕ್ರಮದ ಮೂಲಕ ಇದು ಮಾಡ್ತೀವಿ. ಇವತ್ತು ನಾವೆಲ್ಲ ಸೌಹಾರ್ದಯುತವಾಗಿ ಶಾಂತಿಯಾಗಿ ನಾವೆಲ್ಲ ಪೂರ್ತಿಯವರೆಗೆ ಅರಿವು ಮೂಡಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಅವರು ಪದ ಬಳಕೆ ಮಾಡಿದ್ರೆ ಈ ಪದದ ವಿರುದ್ಧ ಒಂದು ಹೋರಾಟ ಮಾಡೋದ್ರ ಜೊತೆಗೆ ಅದನ್ನು ಕಪ್ಪು ಮಸಿಯನ್ನ ಬಳಿಯುವ ಮೂಲಕ ದೀಪಾವಳಿ ಪದದ ಸಮರ್ಪಕವಾಗಿ ಬಳಸಬೇಕು ಎಂದು ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ದಿವಾಲಿ ಅನ್ನಬೇಡಿ, ದೀಪಾವಳಿ ದಿವಾಳಿ ಆಗದಿರಲಿ, ದಿವಾಲಿ ಆಗದಿರಲಿ, ದಿವಾಲಿ ಆಗದಿರಲಿ, ದಿವಾಲಿ ಆಗದಿರಲಿ, ದಿವಾಲಿ ಆಗದಿರಲಿ.
ದೀಪಾವಳಿ ಅನ್ನಿರಿ. ದೀಪಾವಳಿ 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 ಕನ್ನಡದ ಪದ ಬಳಕೆ ಕನ್ನಡದ ಪದ ಬಳಕೆ
ಸರಿಯಾಗಿರಲಿ, ಸರಿಯಾಗಿರಲಿ.